ಎಲ್ಲ ಗೆಳೆಯರೇ, ಎರಡು ಸಾವಿರದ ಹದಿನಾರರಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಇವತ್ತು ನಾವು ಅವ್ರನ್ನ ನೆನೆಸ್ಕೊಳ್ಳಬೇಕು. ಇಲ್ಲೇ ಪಕ್ಕದಲ್ಲೇ ಕೂತಿದ್ದಾರೆ ಜಯಮಾಲ್ ಅವರು ಮತ್ತು ರಾಜೇಂದ್ರ ಸಿಂಗ್ ಬಾಬು. ನಾವು ಮೂರು ಜನ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಈ ರೀತಿ ಟಿಕೆಟ್ ದರ ಏಕದರ ರೂಪದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳಿಕೊಂಡಾಗ ಅವರು ಕೂಡಲೇ ಸ್ಪಂದಿಸಿದ್ರು. ಮೊನ್ನೆ ಮುಖ್ಯಮಂತ್ರಿ ಯಾವತ್ತು ಸಿದ್ದರಾಮಯ್ಯನವರು ಅವರು ಒಂದು ಮಾತು ಹೇಳಿದ್ರು, ಆಡಳಿತಾಧಿಕಾರಿಗಳಿಗೆ ಬೇರೆ ಭಾಷೆಯಿಂದ ರೆವಿನ್ಯೂ ಎಷ್ಟು ಬರುತ್ತೆ ಏನು ಅಂತ ಕೇಳಿದಾಗ ಜಾಸ್ತಿ ಬರುತ್ತೆ ಅವರಿಂದ ಅಂತ ಕೇಳಿದಾಗ ಅವರು ಒಂದು ಮಾತು ಹೇಳಿದ್ರು, ನಾನಿಲ್ಲಿ ಕೂತಿರೋದು ಕನ್ನಡಿಗರನ್ನು ಮತ್ತು ಕನ್ನಡವನ್ನು ರಕ್ಷಣೆ ಮಾಡೋದು ನನ್ನ ಜವಾಬ್ದಾರಿ, ಅದೇನೇ ಬಂದರೂ ನನಗೆ ಅದು ಬೇಕಾಗಿಲ್ಲ, ಮೊದಲು ಕನ್ನಡಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಇನ್ನೂರು ರೂಪಾಯಿ, ನಾವು ನೂರೈವತ್ತು ರೂಪಾಯಿಗೆ ಕೂತಿದ್ದು, ನೂರೈವತ್ತು ರೂಪಾಯಿ ಮೇಲೆ ಬೇಡ ಸರ್, ದಯವಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ಹೀಗೆ ಎಲ್ಲ ಕಡೆ ನೂರೈವತ್ತು ರೂಪಾಯಿ ಇದೆ, ಅದೇ ರೇಟ್ ಆಫ್ ಅಡ್ಮಿಷನ್ನ ನಾವು ಇಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಕೇಳಿದಾಗ ವಯಾ ಮೀಡಿಯಾ ಅವರು ನಮಗೆ ಸಮಜಾಯಿಸಿ ಮಾಡಿ ಒಂದು ಇನ್ನೂರು ರೂಪಾಯಿ ಮಾಡೋಣ ಅಂತ ಹೇಳಿದರು. ಆಯಿತು. ಅದಾದಮೇಲೆ ಯಾವುದೋ ಒಂದು ಡಿಪಾರ್ಟ್ಮೆಂಟಿಂದ ಹೋಗಬೇಕಾದಂಥ ಈ ಆದೇಶ ಈ ಆದೇಶ ಹೋಮ್ ಡಿಪಾರ್ಟ್ಮೆಂಟಿಂದ ಹೋಗಬೇಕಾಗಿತ್ತು. ಆದರೆ ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹೋದಾಗ ಅವ್ರಿಗೆ ಮೇಲ್ಗೈ ಆಯಿತು. ಅವರು ಸ್ಟೇ ತೊಗೊಂಬಂದರು. ಅದು ನೆನ ಮೊನ್ನೆವರೆಗೂ ನೆನಗುದಿಗೆ ಬಿದ್ದಿತ್ತು. ಈ ಬಾರಿ ಬಡ್ಜೆಟ್ನಲ್ಲಿ ನಾವೆಲ್ಲ ಹೋಗಿ ಅವರನ್ನು ಮುಖ್ಯಮಂತ್ರಿಗಳನ್ನು ನಾವು ಮನವಿ ಮಾಡಿಕೊಂಡಾಗ ಅವರು ಈ ಸಾರಿ ನಮ್ಮ ಹೋಮ್ ಡಿಪಾರ್ಟ್ಮೆಂಟಿಂದ ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಬಹುಶಃ ನಮ್ಮ ಚಿತ್ರರಂಗಕ್ಕೆ ಪೂರ್ಣ ತೆರಿಗೆಯನ್ನು ಕೊಟ್ಟಂಥ ಮುಖ್ಯಮಂತ್ರಿ, ಐವತ್ತಿದ್ದಿದ್ದು ನೂರಿದ್ದಿದ್ದು ಇವತ್ತು ಇನ್ನೂರೈವತ್ತು ಚಿತ್ರ ಸಬ್ಸಿಡಿ ಕೊಟ್ಟಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವತ್ತಿಂದ ಇವತ್ತಿನವರೆಗೂ ಚಿತ್ರರಂಗದಕ್ಕೆ ಕೊಡಗೈ ದಾನಿಗಳಾಗಿದ್ದಾರೆ. ಒಂದು ಒಂದು ಥರ ನೋಡೋಕೆ ಹೋದರೆ ಅವರು ಈ ಬಾರಿ ಬಡ್ಜೆಟ್ನಲ್ಲಿ ಈ ಒಂದು ಏನು ಇನ್ನೂರು ರೂಪಾಯಿ ಟಿಕೆಟ್ ದರವನ್ನು ನಿಗದಿ ಮಾಡಬೇಕು ಅಂತ ಹೇಳಿ ಬಡ್ಜೆಟ್ನಲ್ಲಿ ತಂದಂಥ ಸಂದರ್ಭದಲ್ಲಿ ನಾವೆಲ್ಲ ಖುಷಿಪಟ್ಟು, ಅದು ಸ್ವಲ್ಪ ಸಮಯ ತಗೊಂಡ್ರೂ ಕೂಡ ನಿನ್ನೆ ಅದು ಆದೇಶ ಹೊರಗಡೆ ಬಂದಿದೆ. ಅದಕ್ಕಾಗಿ ಸರ್ಕಾರಕ್ಕೆ, ವಿಶೇಷವಾಗಿ ಸರ್ಕಾರಕ್ಕೆ, ಅದರಲ್ಲೂ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಉಪ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಗೃಹ ಸಚಿವರಾದಂಥ ಪರಮೇಶ್ವರ್ ಅವ್ರಿಗೆ ಇಡೀ ಚಿತ್ರೋದ್ಯಮ ಅಭಿನಂದನೆಗಳನ್ನು ಸಲ್ಲಿಸುತ್ತೆ. ಹಾಗಾಗಿ ಇವತ್ತು ನಾವು ಭಾಳ ವರ್ಷದಿಂದ ಎರಡು ಸಾವಿರದ ಹದಿನಾರು ಅಂದರೆ ಈಗ ಒಂಬತ್ತು ವರ್ಷ ಆಯಿತು. ಒಂಬತ್ತು ವರ್ಷದ ಪ್ರಯತ್ನ ಇದು. ಒಂಬತ್ತು ವರ್ಷ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ನಮಗೆ ಆ ಇನ್ನೂರು ರೂಪಾಯಿ ಅಂದರೆ ಎಲ್ಲ ರಾಜ್ಯದಲ್ಲೂ ನೂರೈವತ್ತು ರೂಪಾಯಿ ಮೇಲಿಲ್ಲ, ಕರ್ನಾಟಕದಲ್ಲಿ ಯಾಕೆ ಇನ್ನು ಐನೂರು, ಸಾವಿರ, ಒಂದೂವರೆ ಸಾವಿರ?
ಹಾಗಾಗಿ ನಾವು ಅವರಲ್ಲಿ ಮನವಿ ಮಾಡಿಕೊಂಡಾಗ ಸ್ಪಂದಿಸಿದ್ದಾರೆ. ನಾನು ವಿಶೇಷವಾಗಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಒಂದು ಸಾರಿ ನೋಡೋರು ಇನ್ನೂರು ರೂಪಾಯಿ ದರ ಇದ್ದರೆ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ಸಲ ನೋಡೋನು ಅವ್ನಿಗೆ ಇಷ್ಟ ಆದರೆ ಇನ್ನೂ ಒಂದು ಸಲ ನೋಡ್ತಾನೆ, ಮತ್ತೊಂದು ಸಲ ನೋಡ್ತಾನೆ. ಆಮೇಲೆ ಜೊತೆಗೆ ಫ್ಯಾಮಿಲಿ ಬರುತ್ತೆ. ಇವತ್ತು ನೀವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಯಾರಾದರೂ ಹೋಗಿ ನೋಡಿ, ಫ್ಯಾಮಿಲಿಗಳು ಬರ್ತಾರೆ ಅಂತ ಹೇಳಿ ನೋಡಿ, ಯಾರೋ ಫ್ರೆಂಡ್ಸು ಅವರಿವರು ನಾಲ್ಕು ಜನ ಹೋಗ್ಬೋದು ಅಷ್ಟೇ, ಬಿಟ್ಟರೆ ಫ್ಯಾಮಿಲಿಗಳು ಬರ್ತಾ ಇಲ್ಲ ಅಲ್ಲಿ. ಹಾಗಾಗಿ ಇವತ್ತು ಅಲ್ಲೂ ಕೂಡ ಫ್ಯಾಮಿಲಿಗಳು ನೋಡೋವಂಥದ್ದಾಗುತ್ತೆ, ಚಿತ್ರರಂಗಕ್ಕೆ ಒಳ್ಳೆಯದಾಗುತ್ತೆ, ಅದರಲ್ಲೂ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಾಗುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ, ಆಂಧ್ರ, ತಮಿಳುನಾಡು, ಕೇರಳ ಎಲ್ಲೂ ಈ ದರ ಇಲ್ಲ. ಆದರೆ ಕರ್ನಾಟಕದಲ್ಲಿ ಯಾಕೆ ಇಷ್ಟು ಇಟ್ಟಿದ್ದಾರೆ? ಪರಭಾಷೆಯವರು ಇಲ್ಲಿ ತಮಿಳುನಾಡಲ್ಲಿ ಸರ್ವೈವ್ ಆಗ್ತಾ ಇದ್ದಾರೆ, ಕ ಆಂಧ್ರದಲ್ಲಿ ಆಗ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಯಾಕೆ? ನಮ್ಮ ರೆವಿನ್ಯೂ ಎಲ್ಲಿಗೆ ಹೋಗುತ್ತೆ? ನಮ್ಮ ರೆವಿನ್ಯೂ ಎಲ್ಲ ಆಂಧ್ರ, ಕೇರಳ, ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಹಾಗಾಗಿ ನಾವು ಅವರನ್ನು ಒತ್ತಾಯ ಮಾಡಿದಾಗ ನಮಗೆ ಪ್ರೇಕ್ಷಕರು ಮುಖ್ಯ. ನಾವು ಯಾರಿಗೋಸ್ಕರ ಸಿನಿಮಾ ಮಾಡ್ತೀವಿ? ಜನರಿಗೋಸ್ಕರ. ಆ ಜನನೇ ಸಿನಿಮಾದೊಳಗೆ ಬರಲಿಲ್ಲ ಅಂದರೆ, ಅಷ್ಟೊಂದು ರೇಟ್ ಆಫ್ ಅಡ್ಮಿಷನ್ ಇಟ್ಟರೆ ಯಾರು ಬರ್ತಾರೆ? ಎಲ್ಲೋ ಒಂದು ಎರಡು ಮೂರು ಪಿಕ್ಚರು ಅಥವಾ ಒಂದು ನಾಲ್ಕು ಪಿಕ್ಚರ್ ಸಕ್ಸಸ್ ಆಗ್ಬೋದು. ಆದರೆ ಉಳಿದಂಥ ಇನ್ನೂರು ಇನ್ನೂರೈವತ್ತು ಚಿತ್ರ ಅದನ್ನು ನೋಡಬೇಕಲ್ವ ನಾವು. ಹಾಗಾಗಿ ಇವತ್ತು ಸರ್ಕಾರ ಒಳ್ಳೆಯದನ್ನು ಮಾಡಿದ್ದಾರೆ. ನಾವು ಇಡೀ ಚಿತ್ರೋದ್ಯಮದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.